ಸ್ನೇಹಿತರೆ ನಮಸ್ಕಾರ, BrundavanaYTಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಪಾರಿಜಾತದ ಉಪಯೋಗಗಳನ್ನು ನೋಡೋಣ. ದೇವಲೋಕದ ಪಾರಿಜಾತವನ್ನ ಶ್ರೀಕೃಷ್ಣ ಪರಮಾತ್ಮ ಸತ್ಯಭಾಮೆಗೋಸ್ಕರ ತಂದಿರೋದು ಅನ್ನೋ ಕತೆ ನೀವೆಲ್ಲ ಕೇಳೇ ಇದ್ದೀರಿ. ಇಲ್ಲಿ ಸತ್ಯಭಾಮೆ ಭೂಲೋಕಕ್ಕೆ ಈ ಗಿಡವನ್ನ ತರೋದಕ್ಕೆ ನೆಪವಾದ್ರೂ ಜಗದೋದ್ಧಾರಕ ಪಾರಿಜಾತ ಗಿಡವನ್ನ ಭೂಲೋಕದ ಜನರ ಒಳಿತಿಗಾಗಿ ತಂದಿದ್ದು ಅನ್ನೋದು ಅಷ್ಟೇ ಸತ್ಯ. ಯಾಕಂದ್ರೆ ಈ ಪಾರಿಜಾತ ಗಿಡದ ಪ್ರತಿಯೊಂದು ಭಾಗವೂ ಉಪಯುಕ್ತವಾದದ್ದೇ. ಎಷ್ಟಾದ್ರೂ ಈ ಪಾರಿಜಾತ ಸಮುದ್ರ ಮಥನದ ಸಮಯದಲ್ಲಿ ಹುಟ್ಟಿದ ದೇವವೃಕ್ಷವಲ್ವೇ. ಹಾಗೆ ಇನ್ನು ಕೆಲವೊಂದು ಪುರಾಣದ ಕಥೆಗಳಲ್ಲಿ ಈ ಪಾರಿಜಾತದ ಬಗ್ಗೆ ಒಂದು ವಿಶೇಷ ಕಥೆಯೇ ಇದೆ. ಪಾರಿಜಾತ ಎಂಬ ಸುಂದರ ರಾಜಕುಮಾರಿ ಇದ್ಲಂತೆ. ಆಕೆ ಸೂರ್ಯದೇವನನ್ನ ನೋಡಿ ಅವನ ಪ್ರೀತಿಯನ್ನ ಬಯಸ್ತಾಳೆ. ಆದ್ರೆ ಸೂರ್ಯದೇವ ಅವಳ ಪ್ರೀತಿಯನ್ನ ನಿರಾಕರಿಸಿದ್ನಂತೆ. ಇದರಿಂದ ನೊಂದ ಪಾರಿಜಾತ ಆತ್ಮಹತ್ಯೆಯನ್ನ ಮಾಡ್ಕೊಳ್ತಾಳೆ. ಅವಳ ದೇಹದ ಬೂದಿಯಿಂದ ಹುಟ್ಟಿದ ಗಿಡವೇ ಈ ಪಾರಿಜಾತ ಅಂತ ಹೇಳಲಾಗುತ್ತೆ. ತನ್ನ ಪ್ರಿಯಕರನನ್ನ ನೋಡಿದ್ರೆ ನೋವು ಕಾಡುತ್ತೆ ಅನ್ನೋ ಕಾರಣಕ್ಕೆ ರಾತ್ರಿ ಹೊತ್ತಲ್ಲಿ ಅರಳಿ ಸೂರ್ಯೋದಯಕ್ಕೂ ಮುನ್ನ ನೆಲಕ್ಕೆ ಬೀಳುತ್ತೆ ಎಂದು ಹೇಳಲಾಗುತ್ತೆ. ಸಸ್ಯದ ಸ್ವಭಾವಕ್ಕೆ ತಕ್ಕಂತೆ ಇದೆ ಪಾರಿಜಾತದ ಈ ಕತೆ. ಈ ಪಾರಿಜಾತವನ್ನ ಸಂಜೆ ಮಲ್ಲಿಗೆ, ರಾತ್ರಿ ರಾಣಿ ಎಂಬೆಲ್ಲ ಹೆಸರಿನಿಂದ ಕೂಡ ಕರೆಯಲಾಗುತ್ತೆ. ಇದು ಪಾರಿಜಾತ ವೃಕ್ಷದ ಕಥೆಯಾದ್ರೆ ನಾವಿವತ್ತು ಈ ವಿಡಿಯೋದಲ್ಲಿ ಪಾರಿಜಾತದ ಒಂದಷ್ಟು ಉಪಯೋಗವನ್ನ ತಿಳಿಸ್ಕೊಡ್ತೀನಿ. ಹಾಗೆ ಪಾರಿಜಾತವನ್ನ ಯಾವ ರೀತಿ ಬಳಸೋದು ಅನ್ನೋದು ಕೂಡ ತಿಳಿಸ್ತೀನಿ. ವಿಡಿಯೋವನ್ನ ಕೊನೆ ತನಕ ನೋಡಿ. ಹಾಗೆ ಚಾನೆಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡೋ ಮೂಲಕ ಇನ್ನಷ್ಟು ಉಪಯುಕ್ತ ವಿಷಯಗಳನ್ನ ನಿಮ್ ಜೊತೆಗೆ ಹಂಚ್ಕೊಳ್ಳೋಕೆ ನನ್ಗೆ ಸಪೋರ್ಟ್ ಮಾಡಿ. ಇತ್ತೀಚೆಗೆ ಸಾಕಷ್ಟು ಜನರಲ್ಲಿ ಕಾಡ್ತಿರೋ ಸಮಸ್ಯೆ ಅಂದ್ರೆ ಸಂಧಿವಾತ. ಸಾಮಾನ್ಯವಾಗಿ ಮಧ್ಯವಯಸ್ಕರಿಂದ ಶುರುವಾಗೋ ಈ ಸಂಧಿವಾತ ಸಮಸ್ಯೆ ಅತಿ ಹೆಚ್ಚಿನ ಜನರಲ್ಲಿ ಕಂಡುಬರುತ್ತೆ. ಸಂಧಿವಾತಕ್ಕೆ ಸಾಮಾನ್ಯವಾಗಿ ಮನೆಮದ್ದುಗಳನ್ನ ಬಳಸಿದ್ರು ಈ ಸಮಸ್ಯೆ ಬಹಳ ಕಾಲದವರೆಗೆ ಕಾಣಿಸ್ಕೊಂಡ್ರೆ ಶಸ್ತ್ರಚಿಕಿತ್ಸೆ ಮಾಡಲಾಗತ್ತೆ. ಆದ್ರೆ ಪಾರಿಜಾತ ಸಸ್ಯ ಸಂಧಿವಾತಕ್ಕೆ ಅದ್ಭುತ ಪರಿಹಾರವನ್ನ ನೀಡುತ್ತೆ. ಇದಕ್ಕೆ ಆರರಿಂದ ಏಳು ಎಲೆಗಳನ್ನ ಚೆನ್ನಾಗಿ ಅರೆದು ನೀರಿನಲ್ಲಿ ಬೆರೆಸಿ ಕುದಿಸ್ಬೇಕು. ಈ ಪಾರಿಜಾತದ ಎಲೆಯ ಕಷಾಯವನ್ನ ಬೆಳಗ್ಗೆಯ ಸಮಯದಲ್ಲಿ ಖಾಲಿ ಹೊಟ್ಟೆಗೆ ಸೇವಿಸ್ತಾ ಬಂದ್ರೆ ಮೂಳೆ ಸಂಧಿಗಳ ತೊಂದರೆ ಕ್ರಮೇಣ ಕಡಿಮೆಯಾಗುತ್ತೆ. ಹಾಗೆ ಜ್ವರ ನಿವಾರಣೆಗೆ ಮನೆಮದ್ದಾಗಿದೆ. ಪಾರಿಜಾತ ಎಲೆಯ ಕಷಾಯ ಕುಡಿಯೋದ್ರಿಂದ ಜ್ವರ ಕಡಿಮೆಯಾಗುತ್ತೆ. ಅಲ್ಲದೆ ಕಫ, ಕೆಮ್ಮು, ಶೀತ, ಆಸ್ತಮ ಸಮಸ್ಯೆಗಳು ಕೂಡ ಇದು ಮನೆಮದ್ದಾಗಿದೆ. ಇನ್ನು ರಕ್ತ ಶುದ್ಧಿಯನ್ನು ಕೂಡ ಮಾಡುತ್ತೆ ಅಂತ ಹೇಳಲಾಗುತ್ತೆ. ಪಾರಿಜಾತ ಹೂವಲ್ಲಿ ಆಂಟಿ ಆಕ್ಸಿಡೆಂಟ್ ಗುಣವಿರೋದ್ರಿಂದ ರಕ್ತ ಶುದ್ಧಿಯಾಗುತ್ತೆ. ಹಾಗೆ ಹೂವನ್ನ ಕುಟ್ಟಿ ಲೇಪ ಮಾಡಿದ್ರೆ ತಲೆನೋವು ಕಡಿಮೆಯಾಗುತ್ತೆ. ಇನ್ನು ಬೆನ್ನು ನೋವಿನ ನಿವಾರಣೆಯಾಗುತ್ತೆ. ಬೆನ್ನು ನೋವಿನಿಂದ ಬಳಲ್ತಿರೋ ಜನರು ಸಣ್ಣ ಪುಟ್ಟ ಕೆಲಸ ಮಾಡೋಕ್ಕೂ ಕಷ್ಟಪಡ್ತಾರೆ. ಆಯುರ್ವೇದ ತಜ್ಞರು ಕೂಡ ಪಾರಿಜಾತ ಹೂವಿನಲ್ಲಿ ಬೆನ್ನು ನೋವು, ಸಯಾಟಿಕಾ ನೋವು ಮತ್ತು ಕೀಲು ನೋವು ನಿವಾರಿಸಬಲ್ಲ ಉಪಯುಕ್ತ ಮನೆಮದ್ದಾಗಬಲ್ಲದು ಎನ್ನುತ್ತಾರೆ. ಪಾರಿಜಾತ ಹೂವನ್ನ ಪುಡಿ ಮಾಡಿ ಅದರ ಪೇಸ್ಟ್ ಅನ್ನ ನೋವಿರೋ ಭಾಗಕ್ಕೆ ಹಚ್ಚಿ ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ನಂತರ ತೊಳೆದುಕೊಳ್ಬೇಕು. ಹೀಗೆ ಮಾಡೋದ್ರಿಂದ ಬೆನ್ನು ನೋವಿಗೆ ಪರಿಹಾರ ಸಿಗುತ್ತೆ. ಇನ್ನು ಚರ್ಮದ ಸಮಸ್ಯೆಗಳಿಗೆ ಕೂಡ ಪರಿಹಾರ ನೀಡುತ್ತೆ. ಪಾರಿಜಾತ ಹೂವಿನ ಎಣ್ಣೆಯನ್ನ ತಯಾರಿಸಿ ಪಿಗ್ಮೆಂಟೇಷನ್ ಇರುವಲ್ಲಿ ಹಚ್ತಾ ಬಂದ್ರೆ ಕ್ರಮೇಣ ಪಿಗ್ಮೆಂಟೇಷನ್ ಕಡಿಮೆ ಆಗುತ್ತೆ. ಅಲ್ಲದೆ ಚರ್ಮದ ಮೇಲಿನ ಕಲೆಗಳು ಕಾಲಕ್ರಮೇಣ ಮಾಸಿ ಹೋಗುತ್ತೆ. ಪಾರಿಜಾತ ಎಲೆಗಳಲ್ಲಿರೋ ಆಂಟಿ ಬ್ಯಾಕ್ಟೀರಿಯಲ್ ಮತ್ತು ಆಂಟಿ ಫಂಗಲ್ ಗುಣ ಚರ್ಮದ ಸೋಂಕನ್ನ ತಡೆಗಟ್ಟುತ್ತೆ. ಇನ್ನು ಇದರ ಎಲೆಯ ಕಷಾಯ ಕುಡಿಯೋದ್ರಿಂದ ರಕ್ತ ಶುದ್ಧಿಯಾಗಿ ಚರ್ಮದ ಬಣ್ಣ ಸುಧಾರಿಸುತ್ತೆ. ಸ್ನೇಹಿತರೆ, ಪಾರಿಜಾತ ಎಲೆಯ ಕಷಾಯ ಮಾಡೋಕೆ ಮೂರರಿಂದ ಐದು ಎಲೆಯನ್ನ ಚೆನ್ನಾಗಿ ತೊಳೆದು ಒಂದು ಪಾತ್ರೆಯಲ್ಲಿ ಒಂದು ಗ್ಲಾಸ್ ನೀರನ್ನ ಕುದಿಸಿ ಕುದೀತಿರೋ ನೀರ್ಗೆ ಎಲೆಗಳನ್ನ ಹಾಕಿ ಐದರಿಂದ ಏಳು ನಿಮಿಷಗಳ ಕಾಲ ಕುದಿಯೋಕ್ ಬಿಡಿ. ನೀರು ಹಸಿರು ಬಣ್ಣಕ್ಕೆ ಬಂದಾಗ ಎಲೆಗಳನ್ನ ತೆಗೆದು ನೀರನ್ನ ಶೋಧಿಸಿ ಬೇಕಾದ್ರೆ ಬೆಲ್ಲ ಅಥವಾ ಜೇನುತುಪ್ಪ ಸೇರಿಸಿ ಖಾಲಿ ಹೊಟ್ಟೆಗೆ ಸೇವಿಸಬೇಕು. ಇನ್ನು ಪಾರಿಜಾತ ಹೂವಿನ ಎಣ್ಣೆಯನ್ನ ಯಾವ ರೀತಿ ತಯಾರಿಸೋದು ಅನ್ನೋದನ್ನ ಅಭಿರುಚಿ ವೆಜ್ ಚಾನೆಲ್ ನಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದರ ಲಿಂಕ್ ಅನ್ನ ಕಮೆಂಟ್ ಹಾಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ತುಂಬಾ ಸುಲಭವಾಗಿ ಪಾರಿಜಾತದ ಎಣ್ಣೆಯನ್ನ ರೆಡಿ ಮಾಡ್ಕೋಬಹುದು. ಪಿಗ್ಮೆಂಟೇಷನ್ ಇರುವಲ್ಲಿಗೆ ಡೈಲಿ ಹಚ್ಚಿದ್ರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಇಷ್ಟು ಮಾತ್ರ ಅಲ್ಲದೆ ಇನ್ನು ಹಲವಾರು ಕಾಯಿಲೆಗಳಿಗೆ ಪಾರಿಜಾತ ಗಿಡದ ಭಾಗಗಳು ಮನೆಮದ್ದಾಗಿದೆ. ಇದು ಆಯುರ್ವೇದದಲ್ಲೂ ಕೂಡ ಬಳಸಲಾಗುತ್ತೆ. ಸ್ನೇಹಿತರೆ, ಒಂದು ವಿಷಯ ನೆನಪಿರ್ಬೇಕು, ಅತಿ ಆದ್ರೆ ಅಮೃತವೂ ಕೂಡ ವಿಷ ಅನ್ನೋ ಹಾಗೆ ಯಾವುದೇ ಮನೆಮದ್ದು ಹಿತಮಿತವಾಗಿ ಬಳಸಬೇಕು. ಹಾಗೆ ನಮ್ಮ ದೇಹ ಅವುಗಳಿಗೆ ಹೊಂದಿಕೊಳ್ಳುತ್ತಾ ಅನ್ನೋದನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ಬಳಸಿದ್ರೆ ಉತ್ತಮ. ನಿಮ್ಗೆಲ್ಲ ನಾನ್ ಕೊಟ್ಟಿರೋ ಮಾಹಿತಿ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಹಾಗೆ ಮತ್ತೆ ಹೊಸ ವಿಷಯದೊಂದಿಗೆ ಸಿಗ್ತೀನಿ. ಸರ್ವೇ ಜನ ಸುಖಿನೋ ಭವಂತು. ಶುಭ ದಿನ ನಿಮ್ದಾಗ್ಲಿ.